ಕಲಿಕಾ ಅಸಾಮರ್ಥ್ಯದಿಂದ ಬಳಲುತ್ತಿರುವ ಮಕ್ಕಳ ಸಮಸ್ಯೆ ಡಿಸ್ಲೆಕ್ಸಿಯಾ ಇಂದು ಜಾಗತಿಕ ಸವಾಲಾಗಿದೆ. ಈ ನಿಟ್ಟಿನಲ್ಲಿ ಸಮುದಾಯಗಳಲ್ಲಿ ಜಾಗೃತಿ ಮೂಡಿಸಿ ಅಂತಹ ಸಮಸ್ಯೆಗಳಿಂದ ಬಳಲುತ್ತಿರುವ ವಿದ್ಯಾರ್ಥಿಗಳನ್ನು ಬೆಂಬಲಿಸಿ ಅವರ ಯಶಸ್ವಿ ಜೀವನಕ್ಕೆ ಅನುವು ಮಾಡಿಕೊಡಲು ವಾಕ್ ಫಾರ್ ಡಿಸ್ಲೆಕ್ಸಿಯಾ ಮತ್ತು ಡಿಸ್ಲೆಕ್ಸಿಯಾ ಜಾಗತಿಕ ಮಾಸಾಚರಣೆ ಮುಂತಾದ ಅಭಿಯಾನಗಳನ್ನು ದೇಶಾದ್ಯಂತ ಹಮ್ಮಿಕೊಳ್ಳಲಾಗಿದೆ. ಅಕ್ಟೋಬರ್ ತಿಂಗಳನ್ನು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಡಿಸ್ಲೆಕ್ಸಿಯಾ ಜಾಗೃತಿ ಮಾಸವನ್ನಾಗಿ ಆಚರಿಸಲಾಗುತ್ತಿದ್ದು, ದೇಶಾದ್ಯಂತ ಸಂಘ ಸಂಸ್ಥೆಗಳು ಡಿಸ್ಲೆಕ್ಸಿಯಾ ಸಮಸ್ಯೆ ಕುರಿತಾಗಿ ಜನಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವಿಚಾರ ಸಂಕಿರಣಗಳು, ಜಾಥಾ ಹಾಗೂ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ಶಿಕ್ಷಣ ಸಂಸ್ಥೆಗಳ ಹೊರತಾಗಿ ಹತ್ತು ಹಲವು ಸಂಘ ಸಂಸ್ಥೆಗಳು ಜಾಗೃತಿ ಕಾರ್ಯಕ್ರಮಗಳಲ್ಲಿ ಕೈಜೋಡಿಸಿವೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಕಾರ್ಯದರ್ಶಿ ಸಂಜಯ್ ಕುಮಾರ್ ನಿನ್ನೆ ದೆಹಲಿಯಲ್ಲಿ ವಾಕ್ ಫಾರ್ ಡಿಸ್ಲೆಕ್ಸಿಯಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಅವರು ಕಲಿಕಾ ವೈಫಲ್ಯತೆಯಿಂದ ಬಳಲುತ್ತಿರುವ ಮಕ್ಕಳನ್ನು ಪ್ರತ್ಯೇಕವಾಗಿಡದೆ ಅವರಿಗೆ ಸ್ಫೂರ್ತಿ ಹಾಗೂ ವಿಶೇಷ ಕಾಳಜಿ ನೀಡಿದಲ್ಲಿ ಅವರಲ್ಲಿರುವ ಸುಪ್ತ ಪ್ರತಿಭೆಗಳನ್ನು ಹೊರತರಲು ಸಾಧ್ಯ ಎಂದರು. ಪೋಷಕರು ತಮ್ಮ ಮಕ್ಕಳ ಕಲಿಕಾ ಮಾದರಿಯನ್ನು ಸೂಕ್ಷ್ಮವಾಗಿ ಗಮನಿಸಿ ಓದಲು ಅಥವಾ ಬರೆಯಲು ಅವರಿಗೆ ತೊಂದರೆಯಾದಲ್ಲಿ ಹಿಂಜರಿಕೆ ಇಲ್ಲದೆ ಕೂಡಲೇ ತಜ್ಞರ ಸಲಹೆಯನ್ನು ಪಡೆಯಬೇಕು. ಡಿಸ್ಲೆಕ್ಸಿಯಾ ಸಮಸ್ಯೆಯಿಂದ ಬಳಲುತ್ತಿದ್ದ ಹಲವು ವ್ಯಕ್ತಿಗಳು ಈ ಹಿಂದೆ ವಿಶೇಷ ಸಾಧನೆಯನ್ನು ಮಾಡುವುದಲ್ಲದೆ ನೊಬೆಲ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಹಾಗಾಗಿ ಇಂತಹವರನ್ನು ಗುರುತಿಸುವ ಮತ್ತು ಅವರಿಗೆ ಅಗತ್ಯ ಕಾಳಜಿ ನೀಡಿದ್ದಲ್ಲಿ ಅವರು ಯಶಸ್ಸಿನ ಮಾರ್ಗ ಕಂಡುಕೊಳ್ಳಲು ಸ್ಫೂರ್ತಿಯಾಗಲಿದೆ ಎಂದು ತಿಳಿಸಿದರು. ಆಕ್ಟ್ ಫಾರ್ ಡಿಸ್ಲೆಕ್ಸಿಯಾ ಹಾಗೂ ಗೋ ರೆಡ್ ಫಾರ್ ಡಿಸ್ಲೆಕ್ಸಿಯಾ ಅಭಿಯಾನದ ಅಂಗವಾಗಿ ಡಿಸ್ಲೆಕ್ಸಿಯಾ ಸಮಸ್ಯೆ ಕುರಿತು ಸಾಮಾಜಿಕ ಕಾಳಜಿ ಮತ್ತು ಜಾಗೃತಿಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ನಿನ್ನೆ ರಾಷ್ಟ್ರಪತಿ ಭವನ ಹಾಗೂ ಇನ್ನಿತರ ಪಾರಂಪರಿಕ ಕಟ್ಟಡಗಳನ್ನು ಸಾಂಕೇತಿಕವಾಗಿ ಕೆಂಪು ದೀಪಗಳಿಂದ ಬೆಳಗಿಸಲಾಯಿತು.